ಆತ್ಮೀಯ JANA KANNADA TV ಮಾಧ್ಯಮ ವಾಹಿನಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂದರ್ಶನಕ್ಕೆ ನಾನು ಶಿವಶಂಕರ್ ಡಿ ಐಹೊಳಿ ಮತ್ತು ನನ್ನ ಜೊತೆ ನನ್ನ ಸಹೋದ್ಯೋಗಿಯಾದಂತ ಶ್ರೀಯುತ ಜಗದೀಶ್ ಎಂ ಮುನ್ಕಲ್ ಅವರು ನಿಮಗೆ ಇವತ್ತಿನ ವಿಶೇಷ ಸಂದರ್ಶನಕ್ಕೆ ಆಹ್ವಾನ ನೀಡ್ತಿದ್ದೇವೆ. ಇವತ್ತಿನ ವಿಶೇಷ ಸಂದರ್ಶನದ ವ್ಯಕ್ತಿ ಶ್ರೀಯುತರಾದಂತ Shivaputrappa Garwad sir, S R Garwad sir. ನಮಸ್ಕಾರ ಸರ್.
ನಮಸ್ಕಾರ.
ವೀಕ್ಷಕರೇ, ನೀವೆಲ್ಲ ಈ ಮೊದಲು ಈ ನಮ್ಮ ಹುಬ್ಬಳ್ಳಿ ಧಾರವಾಡದ ಆ, ಮಾಜಿ ಮಹಾಪೌರರಾದಂತಹ ಡಾಕ್ಟರ್ ಪಾಂಡುರಂಗ್ ಪಾಟೀಲ್ ಅವರ ಸಂದರ್ಶನವನ್ನ ಕೇಳಿದ್ರಿ. ನಗರ ಆಡಳಿತ ಅಂತಂದ್ರೆ ಏನು, ಆದರ್ಶ ನಗರ ಆಡಳಿತ ಹೇಗಿರ್ಬೇಕು, ನಾಗರಿಕರ ಕರ್ತವ್ಯಗಳು ಜವಾಬ್ದಾರಿಗಳು ಏನು ಮತ್ತು ಆಡಳಿತಗಾರರ ಜವಾಬ್ದಾರಿಗಳೇನು ಮತ್ತು ಚುನಾಯಿತ ಪ್ರತಿನಿಧಿಗಳ ಜವಾಬ್ದಾರಿಗಳು ಕರ್ತವ್ಯಗಳು ಏನು ಅನ್ನೋದ್ರ ಕುರಿತು ನಾವು ಸೀರೀಸ್ ಆಫ್ ಪ್ರೋಗ್ರಾಮ್ ಅನ್ನು ಮಾಡಿದ್ವಿ, ಸರಣಿ ಕಾರ್ಯಕ್ರಮವನ್ನೇ ಮಾಡಿದ್ವಿ. ಆ ದಿಶೆಯಲ್ಲಿ ಅದು ಚುನಾಯಿತ ವ್ಯಕ್ತಿಯ ದೃಷ್ಟಿಕೋನದಿಂದ ಕಾರ್ಯಕ್ರಮವಾಗಿತ್ತು. ಇವತ್ತಿನ ದೃಷ್ಟಿಕೋನ ಏನಂತಂದ್ರೆ ಒಬ್ಬ ಆಡಳಿತಗಾರನ ದೃಷ್ಟಿಕೋನದಿಂದ, ಎಕ್ಸಿಕ್ಯೂಟಿವ್ ಅಂತ ಏನ್ ಹೇಳ್ತೀವಿ. ನಮ್ಮ ಗಾರ್ವಾಡ್ ಸರ್ ವಿಶೇಷತೆ ಏನಂತಂದ್ರೆ ಪುರಸಭೆ ಅಂತ ಏನ್ ಹೇಳ್ತೀವಿ, ಅಣ್ಣಿಗೇರಿ ಪುರಸಭೆಯಲ್ಲಿ ಚೀಫ್ ಆಫೀಸರ್ ಆಗಿ ಅಂದ್ರೆ ಮುಖ್ಯಾಧಿಕಾರಿಗಳ ಕೆಲಸ ನಿರ್ವಹಿಸಿದ್ದಾರೆ. ಅದಕ್ಕೂ ಮೊದಲು ಕರ್ನಾಟಕ ವಿಧಾನಸಭೆಯಲ್ಲಿ ಎಂಬತ್ತರ ದಶಕದಲ್ಲಿ ಸುಮಾರು ಒಂದು ದಶಕಗಳ ಕಾಲ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅಂದ್ರೆ ನೋಡ್ರಿ, ಆಡಳಿತದ ಕೇಂದ್ರ ಅದು ವಿಧಾನಸಭೆ ಅಂತಂದ್ರೆ. ನಂತರ ದೆಹಲಿಯಲ್ಲಿ ಕರ್ನಾಟಕ ಭವನ್ ಅಂತಿದೆ, ಅಲ್ಲಿಯೂ ಕೂಡ ದೆಹಲಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಮತ್ತು ವಿಶೇಷವಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಸಾರ್ವಜನಿಕ ಸಂಪರ್ಕಾಧಿಕಾರಿಗಳಾಗಿ ಅಂದ್ರೆ ಪಬ್ಲಿಕ್ ರಿಲೇಷನ್ ಆಫೀಸರ್ ಆಗಿಯೂ ಕೂಡ ಕೆಲಸವನ್ನು ನಿರ್ವಹಿಸಿದ್ದಾರೆ. ಮತ್ತು ಕಳಸ ಪ್ರಾಯದಂತೆ ಎಲ್ಲದಕ್ಕೂ ಮಿಗಿಲಾಗಿ ಎಲ್ಲಾ ಕರ್ನಾಟಕದಾದ್ಯಂತ ಎಲ್ಲಾ ಪುರಸಭೆಗಳು, ಮಹಾನಗರ ಪಾಲಿಕೆಗಳು, ನಗರಸಭೆಗಳು ರಿಪೋರ್ಟ್ ಮಾಡ್ಕೊಳ್ಳೋದು ಎಲ್ಲಿ ಅಂತಂದ್ರೆ ಡಿಪಾರ್ಟ್ಮೆಂಟ್ ಆಫ್ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಅಥವಾ ಪೌರಾಡಳಿತ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಅಲ್ಲಿ ಪದೋನ್ನತಿ ಪಡೆದು ಆ ಒಂದು ವಿಭಾಗಕ್ಕೆ ಜಾಯಿಂಟ್ ಡೈರೆಕ್ಟರ್, ಜಂಟಿ ನಿರ್ದೇಶಕರಾಗಿನೂ ಕೂಡ ಕೆಲಸವನ್ನ ನಿರ್ವಹಿಸಿದ್ದಾರೆ. ಅಂದ್ರೆ ಒಬ್ಬ ಮುಖ್ಯಾಧಿಕಾರಿಯಿಂದ ಸ್ಟಾರ್ಟ್ ಮಾಡಿಕೊಂಡು ಒಬ್ಬ ಜಂಟಿ ನಿರ್ದೇಶಕರು ಅಲ್ಲಿವರೆಗೂ ಕೂಡ ಕಾರ್ಯ ಕಾರ್ಯವನ್ನು ನಿರ್ವಹಿಸಿರುವುದರಿಂದ ಅಪಾರ ಅನುಭವವನ್ನ ಗಳಿಸ್ಕೊಂಡಿದ್ದಾರೆ. ಹಾಗಾಗಿ ಧಾರವಾಡ ಸರ್, ನಿಮ್ಗೇನ್ ಅನ್ಸುತ್ತೆ ಈ ನಗರ ಆಡಳಿತ ಅಂತಂದ್ರೆ ಹೇಗಿರ್ಬೇಕು? ಯಾಕಂತಂದ್ರೆ ವಿಶೇಷವಾಗಿ ಇಂದಿನ ದಿನಮಾನಗಳಲ್ಲಿ ನಾವು ವಿದ್ಯಾರ್ಥಿಗಳಾಗಿದ್ದಾಗ ಏನ್ ಓದ್ತಿದ್ವಿ ಅಂತಂದ್ರೆ ಭಾರತ ಅಂತಂದ್ರೆ ಗ್ರಾಮೀಣ ಪ್ರದೇಶದ ದೇಶ, ಸುಮಾರು ಎಪ್ಪತ್ತೆಂಬತ್ತು ಪ್ರತಿಶತ ಜನ ಗ್ರಾಮೀಣ ವಾಸಿಗಳಾಗಿದ್ದಾರೆ ಅಂತ ಓದ್ತಿದ್ವಿ. ಬಟ್ ಇವತ್ತು ಚಿತ್ರಣ ಸಂಪೂರ್ಣ ಬದಲಾಗಿದೆ. ಐವತ್ತಕ್ಕೂ ಹೆಚ್ಚು ಪ್ರತಿಶತದಷ್ಟು ಜನಸಂಖ್ಯೆ ನಗರವಾಸಿಗಳಾಗಿದ್ದೀವಿ ನಾವು ಇವತ್ತು. ಸೊ ಹೀಗಾಗಿ ಆಡಳಿತಗಾರರ ಮೇಲೆ, ಜನಪ್ರತಿನಿಧಿಗಳ ಮೇಲೆ, ನಾಗರಿಕರ ಮೇಲೆ ಒತ್ತಡ ಇದೆ. ಅಂದ್ರೆ ಮೂಲಭೂತ ಸೌಕರ್ಯಗಳ ಕೊರತೆ ಆಗ್ಬಾರ್ದು, ಎಲ್ಲರಿಗೂ ಕುಡಿಯುವ ನೀರು ಸಿಗ್ಬೇಕು, ಎಲ್ಲರಿಗೂ ವಿದ್ಯುತ್ ಶಕ್ತಿ ಸಿಗ್ಬೇಕು, ಒಳ್ಳೆ ರಸ್ತೆ ಸಿಗ್ಬೇಕು, ಎಜುಕೇಶನ್, ಶಾಲೆ ಎಲ್ಲ ಪ್ರತಿಯೊಂದು ಇರಬೇಕು ಅಂತ. ಯಾಕಂದ್ರೆ ವಿದೇಶಕ್ಕೆ ಕಂಪೇರ್ ಮಾಡ್ತಕ್ಕಂತ ಒಂದು ಜಾಯಮಾನ ನಮ್ಮಲ್ಲಿದೆ. ಅಂದ್ರೆ ಸಿಂಗಪೂರ್ ಹೇಗಿದೆ ನೋಡಿ, ಹಾಂಗ್ಕಾಂಗ್ ಹೇಗಿದೆ ನೋಡಿ, ನ್ಯೂಯಾರ್ಕ್ ಹೇಗಿದೆ ನೋಡಿ, ಲಂಡನ್ ಹೇಗಿದೆ ನೋಡಿ ಅಂತಕ್ಕಂತ ಮಾಡ್ತೀವಿ.
ಈಗ ನೀವು ಗಮನಿಸಿರೋ ಹಾಗೆ ಒಂದು ಪುರಸಭೆಯಿಂದ ಹಿಡಿದು ಮಹಾನಗರ ಪಾಲಿಕೆವರೆಗೂ ಆಡಳಿತ ಹೇಗಿರಬೇಕು ಮತ್ತು ಇದರ ಹಿನ್ನೆಲೆ, ಸಂಕ್ಷಿಪ್ತ ಹಿನ್ನೆಲೆ ಕುರಿತು ತಾವು ಹೇಳೋದಾದ್ರೆ ಸರ್.
ಇಲ್ಲಿ ನಮ್ದು ಪ್ರಜಾಸತ್ತಾತ್ಮಕ ಸರ್ಕಾರ, ಪ್ರಜೆಗಳು ಲೀಡಿಂಗ್ ತಗೋಬೇಕಂತ ನಾವು ಹೇಳ್ತೀವಿ.
ಹಾ ಸರ್.
ಆದರೆ ನಮ್ಮ ದೇಶದಲ್ಲಿ ಪ್ರಜೆಗಳಲ್ಲಿ ರಾಜಕೀಯಕ್ಕಿಂತನೂ ಆಧ್ಯಾತ್ಮಿಕ ಒಲವೇ ಜಾಸ್ತಿ.
ಹಾ ಸರ್.
ಹೀಗಾಗಿ ಸಾಮಾನ್ಯವಾಗಿ ನಮ್ಮ ದಾಸ ವರೇಣ್ಯರು ಹೇಳ್ತಾರೆ, ಅಲ್ಲಿ ಇರುವುದು ನಮ್ಮ ಮನೆ, ನಾವಿಲ್ಲಿ ಇರುವುದು ಸುಮ್ಮನೆ.
ಹಾ ಸರ್. ಸುಮ್ಮನೆ.
ಸೊ ಹೀಗಾಗಿ ಆ, ಮೊದಲಿನಿಂದ ಕೂಡ ಆಸಕ್ತಿ ಇಲ್ಲ.
ಹ್ಮ್ ಇಲ್ಲ.
ಅದಕ್ಕೆ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಒಬ್ರು ಲಾರ್ಡ್ ಮೇಯೋ ಅಂತಿದ್ರು.
ಹಾ ಸರ್. ಹಾ ಸರ್.
ಅವರು ಮೊಟ್ಟ ಮೊದಲು ಈ ಸ್ಥಳೀಯ ಸರ್ಕಾರಗಳಲ್ಲಿ ಸ್ಥಳೀಯ ಜನರನ್ನ, ಅಂದ್ರೆ ಯುರೋಪಿಯನ್ಸ್ ಬಿಟ್ಟು ಇವ್ರನ್ನ ಸೇರಿಸ್ಬೇಕು ಅಂತ ಸೇರಿಸಿದ್ರು.
ಹ್ಮ್ ಹಾ. ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಲಿ ಏನಂದ್ರೆ ಅವ್ರು ಬರೀ ತಮ್ಮ ಸ್ಥಳೀಯ ಜನರ ಕುಂದು ಕೊರತೆಗಳನ್ನು ಹೇಳಿ ಹೊರಟು ಹೋಗ್ತಿದ್ರು.
ಹ್ಮ್ ಅಂದ್ರೆ ಇದ್ರ ಇತಿಹಾಸ ಅಲ್ಲಿ ಹೋಗುತ್ತೆ. ಬ್ರಿಟಿಷ್ ಆಡಳಿತ ಕಾಲದಲ್ಲೂ ಸಹ ಲಾರ್ಡ್ ಮೇಯೋ ಅವರು ಸ್ಥಳೀಕರಿಗೆ, ಸ್ಥಳೀಯ ನಾಗರಿಕರಿಗೆ ಆಡಳಿತದಲ್ಲಿ ಪಾಲ್ಗೊಳ್ಳ ಮಾಡೋದಕ್ಕೆ ಅವಕಾಶ ನೀಡಿದ್ರು ಒಂದ್ ರೀತಿಯಾಗಿ.
ಅಲ್ಲ, ಅಲ್ಲ, ಹಾಗೆ ನೋಡಿದ್ರೆ ನಮ್ಮಲ್ಲಿ ಸ್ಥಳೀಯ ಸರ್ಕಾರ ಅನ್ನೋದು ಭಗವಾನ್ ಬುದ್ಧನ ಕಾಲದಿಂದ ಇತ್ತು.
ಹ್ಮ್ ಹ್ಮ್ ಇತ್ತು. Okay sir.
ಆದ್ರೆ ನಮ್ಮ ಇತ್ತೀಚಿನ ಇತಿಹಾಸಕಾರರು ಬರೀ ಬ್ರಿಟಿಷ್ ಇಂದ ಮಾತ್ರ ನಾವು ಪ್ರಾರಂಭ ಮಾಡ್ತೀವಿ, ಹಿಂದಿಂದೆಲ್ಲ ನಾವು ಅಂಧಕಾರ ಯುಗ ಅಂತ ತಿಳ್ಕೊಂತೀವಿ.
ಹ್ಮ್ ಹೌದು, ಕರೆಕ್ಟ್.
ಅದು ಎಷ್ಟೇ ಬ್ರೈಟ್ ಇದ್ರು ಆ ನೋಡುವ ದೃಷ್ಟಿಕೋನ ನಮ್ಮ ಹತ್ರ ಇಲ್ಲ.
ಹೌದೌದು.
ಸೊ ಬ್ರಿಟಿಷರ ಕಾಲದಲ್ಲಿ ಫಸ್ಟ್ ಹದಿನೆಂಟುನೂರ ಎಂಬತ್ತೆರಡಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್ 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 ಹ್ಮ್
ಅವರು ಮೊದಲು ಇವರಿಗೆ ಪೂರ್ಣವಾಗಿ ಕೊಟ್ರು. ಬಟ್ ಅವಾಗ ಅದು ಜನರಿಗೆ ಸಮಾಧಾನ ಆಗ್ಲಿಲ್ಲ.
ಆಗ್ಲಿಲ್ಲ. ಹ್ಮ್ ಹ್ಮ್
ಅವಾಗ ಲಾರ್ಡ್ ರಿಪ್ಪನ್ ಅಂತ ಬಂದ್ರು.
ಹ್ಮ್
ನಮ್ಮ ಇತಿಹಾಸದಲ್ಲಿ ಭಾರತದಲ್ಲಿ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತ ಅವನಿಗೊಂದು ಬಿರುದಿದೆ ಲಾರ್ಡ್ ರಿಪ್ಪನ್ಗೆ.
ಹ್ಮ್ ಲಾರ್ಡ್ ರಿಪ್ಪನ್ಗೆ. ಹ್ಮ್ ಹ್ಮ್ ಹ್ಮ್
ಈಗೂ ಕೂಡ ಸ್ಥಳೀಯ ಸರ್ಕಾರಗಳ ಇತಿಹಾಸವನ್ನ ತೆಗೆದ್ರೆ ಭಾರತದಲ್ಲಿ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತ ಅವನಿಗೆ ಹೆಸರಿದೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಅವನು ಹದಿನೆಂಟುನೂರ ಎಪ್ಪತ್ತೆರಡು ಮೇ ಇದರಲ್ಲಿ ಒಂದು ಜೀವೋ ಇಶ್ಯೂ ಮಾಡ್ತಾನೆ, ಒಂದು ನಾಲ್ಕು ಪೇಜು.
ಹ್ಮ್ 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 ಹ್ಮ್
ಅವಾಗ ಅವನು ಅತ್ಯಂತ ಅದ್ಭುತವಾದ ವಿಚಾರವನ್ನು ಹೇಳ್ತಾನೆ.
ಹ್ಮ್ ಹ್ಮ್
ಈಗ ಸ್ಥಳೀಯ ಸರ್ಕಾರದವರು ಅಧಿಕಾರ ಕೊಡು ಅಂತ ಹೇಳ್ತಾರೆ.
ಹೌದು. ಹ್ಮ್
ಅವನು ಇಂಗ್ಲೆಂಡ್ದಿಂದನೇ ಬಂದಿದ್ದಾನೆ.
ಹ್ಮ್
ಅಲ್ಲಿಯ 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 ಸ್ಥಳೀಯ ಸರ್ಕಾರ ಏನು ಎಂತ ಅಂತ ಅವನಿಗೆಲ್ಲ ಗೊತ್ತಿದೆ.
ಹ್ಮ್ ಗೊತ್ತಿದೆ. ಹ್ಮ್ ಹ್ಮ್
ಆದ್ರೆ ಅವನು ಇಲ್ಲಿ ಏನ್ ಹೇಳ್ತಾನಂದ್ರೆ, ಭಾ ಬ್ರಿಟಿಷರಲ್ಲಿರುವಂತಹ ಸ್ಥಳೀಯ ಸರ್ಕಾರದ ವ್ಯವಸ್ಥೆ ಇಲ್ಲಿ ನಾವು ಕೊಡಬಾರ್ದು.
ಹ್ಮ್ ಓಕೆ.
ಅವನ್ ಅವನ ಒಂದು ಒಪಿನಿಯನ್ ನಾವಿಲ್ಲಿ ಕೊಡಬಾರ್ದು.
ಹ್ಮ್ ಹ್ಮ್
ನೈನ್ಟೀನ್ ಸಿಕ್ಸ್ಟಿ ಫೋರ್ಗೆ ಒಂದು ಹೊಸ ಕಾನೂನು ಬಂತು, Municipalities Act of nineteen sixty four.
ಹ್ಮ್ Hmm
So ಅದರಾಗ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈ ನಮ್ಮ ಎರಡು ಪವರ್ಗಳನ್ನ ಕಿತ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಏನ್ ಕಿತ್ಕೊಂಡ್ರು ಅಂತ ಹೇಳಿದ್ರೆ, ನೀವು ಮುನ್ಸಿಪಾಲಿಟಿ ಅವರು ನಿಮ್ಮ ಮನಸ್ಸು ಹೆಚ್ಚು ಟ್ಯಾಕ್ಸ್ ಹಾಕೋಂಗಿಲ್ಲ.
ಓ ಕರ ನಿರ್ಧರಿಸುವ ಒಂದು ಇದನ್ನ ತಗೊಂಡ್ರು.
ಇಲ್ಲ ಇಲ್ಲ ನೀವು ಹಾಕ್ರಿ, ಬಟ್ ಹಾಕಿದ್ಮ್ಯಾಗ ನಮ್ಗೆ ಅಪ್ರೂವಲ್ ತಗೋಬೇಕು.
ಹ್ಮ್ ಹಾ ಕಂಟ್ರೋಲ್ ಇಟ್ಕೊಂಡ್ರು.
ಈಗ ನೀವು ಹಾ ಅಂದ್ರೆ ಯಾಕಂದ್ರೆ ಜನರಿಗೆ ತೊಂದರೆ ಆಗ್ಬಾರ್ದು ಅಂತ.
ಕರೆಕ್ಟ್. ಹ್ಮ್
ಈಗ ನೀವು ಸಿಕ್ಕಾಪಟ್ಟಿ ಟ್ಯಾಕ್ಸ್ ಹಾಕಿ ಇದನ್ನೆಲ್ಲ ಮಾಡಿದ್ರೆ ಜನರಿಗೆ ಅದಕ್ಕೆ ನೀವು ಏನಾದ್ರೂ ಟ್ಯಾಕ್ಸ್ ಹಾಕೋದಿದ್ರೆ ನೀವು ನಮಗೆ ಕೇಳಿ ಟ್ಯಾಕ್ಸ್ ಹಾಕ್ಬೇಕು ಅಂತ.
ಹ್ಮ್ ಹಾ ಇದು Municipality Act nineteen sixty four ಅಂಡರಲ್ಲಿ.
sixty four ನಾಗ ಏನ್ ಮಾಡಿದ್ರೆ ನಮಗ್ ಮೊದಲು ಏನಿತ್ತು ಅಂದ್ರೆ ಟ್ಯಾಕ್ಸ್ ಹಾಕುವಾಗ ಅವರು ಪರವಾನಗಿ ತಗೊಂತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಓ
ಈಗ ಸಿಕ್ಸ್ಟಿ ಫೋರ್ ನಿಂದ ನಾವು ಟ್ಯಾಕ್ಸ್ ಹಾಕ್ಬೇಕಾದ್ರೆ ಅವ್ರ ಅಪ್ರೂವಲ್ ತಗೋಬೇಕು.
ಸರ್ಕಾರದ ಬರಬಾರ್ದು. ಹ್ಮ್
ಇವತ್ತಿಗೂ ಯಾವುದೇ ಫೀಸ್ ಹಾಕ್ಬೇಕಂದ್ರೆ ತಗೋಬೇಕು, ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಹಾಕ್ಬೇಕಂತ ತಗೋಬೇಕು, ಪೆನಲ್ಟಿ ಹಾಕ್ಬೇಕಂದ್ರೆ ತಗೋಬೇಕು.
ಹ್ಮ್ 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 ಹ್ಮ್
ಒಂದ್ ಕಡೆ ಏನಂತಾರೆ, ನಿಮ್ಮ ಸಂಪನ್ಮೂಲವನ್ನು ನೀವು ಕ್ರೋಢೀಕರಿಸಿರಿ ಅಂತ ದಿನ ಹೇಳ್ತಾರೆ.
ಹೇಳ್ತಾರೆ. ಹ್ಮ್ ಹ್ಮ್
ಆದ್ರೆ ಸಂಪನ್ಮೂಲ ಕ್ರೋಢೀಕರಿಸಕ್ಕೆ ನಮ್ಮ ಕೈಗಳನ್ನು ಕಟ್ಟಿ ಹಾಕಲಾಗಿದೆ, ಕೈಗಳನ್ನ ಕಟ್ಟಿ ಹಾಕಿದ್ದಾರೆ.
ಹ್ಮ್ ಮತ್ ಸರ್, ಇದು ತಾರ್ಕಿಕವಾಗಿ ಪ್ರಶ್ನಾರ್ಥಕವಾಗಿ ಆಗುತ್ತೆ. ಯಾಕಂತಂದ್ರೆ ಒಂದ್ ಕಡೆ ನಾವೇನ್ ಹೇಳ್ತೀವಿ, ಎಪ್ಪತ್ನಾಲ್ಕನೇ ಸಂವಿಧಾನದ ತಿದ್ದುಪಡಿ ಪ್ರಕಾರ ಅಧಿಕಾರದ ವಿಕೇಂದ್ರೀಕರಣ ಅಂತ ಹೇಳ್ತೇವೆ, ಆಡಳಿತದ ವಿಕೇಂದ್ರೀಕರಣ ಅಂತ ಹೇಳ್ತೇವೆ. ಎಲ್ಲಿದೆ ವಿಕೇಂದ್ರೀಕರಣ? ಇದು ಕೇಂದ್ರೀಕರಣ ಆಗ್ತಾ ಇದೆಯಲ್ಲ.
ಇಲ್ಲ, ನೀವು ತುಂಬಾ ದೂರ ಹೋದ್ರಿ.
ಹ್ಮ್
ಈಗ ನಾವಿನ್ನೂ ಅರವತ್ನಾಲ್ಕು ನೀವು ತೊಂಬತ್ತೆರಡಕ್ಕೆ ಬಂದ್ಬಿಟ್ರಿ.
ಅರವತ್ನಾಲ್ಕರಾಗದೇವಿ, ತೊಂಬತ್ತೆರಡಕ್ಕೆ ಬಂದ್ರಿ. ಓಕೆ ಓಕೆ ಸರ್.
ಸೊ ಇಲ್ಲಿ ತುಂಬಾ ದೊಡ್ಡ ಗ್ಯಾಪ್ ಇದೆ.
ಹಾ ಸರ್, ಹಾ ಸರ್.
ಸೊ ಅದು ತೊಂಬತ್ತೆರಡಕ್ಕೆ ನಾವ್ ಯಾಕೆ ಬಂದ್ವಿ ಅನ್ನೋದು ದೊಡ್ಡ ಹಿಸ್ಟರಿ ಇದೆ.
ಹಿಸ್ಟ್ರಿ ಇದೆ.
ನಡಿವೆ ಇನ್ನೂ ಎರಡ್ ಮೂರು
ಹ್ಮ್
ದಾಳಿಗಳಾಗ್ತವೆ ಲೋಕಲ್ ಬಾಡಿ ಮೇಲೆ.
ಹಾ ಓಕೆ ಸರ್. ಹ್ಮ್ ಹ್ಮ್ ಮೊದಲೇ ಸಿಕ್ಸ್ಟಿ ಫೋರ್ ಅಲ್ಲಿ ಏನ್ ಹೇಳಿದ್ರೆ ಮುನ್ಸಿಪಾಲಿಟಿ ಆಕ್ಟ್ ಅಲ್ಲಿ ಪರ್ಮಿಷನ್ ತಗೊಳ್ಬೇಕಾಯ್ತು ರಾಜ್ಯ ಸರ್ಕಾರ.
ಇದು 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 ಮೊದಲೇ ದಾಳಿ. ಸಿಕ್ಸ್ಟಿ ಫೋರ್ ನಲ್ಲಿ ಎರಡು ಬಜೆಟ್ ಸ್ಟೇಟ್ ಗೌರ್ಮೆಂಟ್ ಕಂಟ್ರೋಲ್ ಮಾಡ್ಕೋಬೇಕಾಯ್ತು.
ಹ್ಮ್ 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 ಹ್ಮ್
ಇದು ಮೊದಲೇ ದಾಳಿ ಆಯ್ತು. ಅದ್ರಾಗ ಇನ್ನೊಂದಿತ್ತು, ಸಿಕ್ಸ್ಟಿ ಫೋರ್ ಕಿಂತ ಮೊದಲು ಏನಿತ್ತು ಒಂದು ಪವರ್ ಅಂದ್ರೆ, ಈಗ ಒಬ್ಬ ಯಾವುದೇ ವ್ಯಕ್ತಿ ನಿಮ್ ಮುನ್ಸಿಪಾಲಿಟಿ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳಿದ್ರೆ ನೀವು ಅವ್ರಿಗೆ ಹೋಗಿ ನೋಟಿಸ್ ಕೊಡ್ತಿದ್ರು, ಕೊಟ್ಬಿಟ್ಟು ನೆಕ್ಸ್ಟ್ ಹೋಗಿ ಒಂದು ಆಕ್ಷನ್ ಮಾಡಿ ದುಡ್ಡು ತಗೊಂಡ್ಬಿಡ್ತಿದ್ರು.
ಹ್ಮ್ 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 ಮುನ್ಸಿಪಾಲಿಟಿ ಅವರೇ.
ಹಾ,
ಹ್ಮ್ ಆ ಪವರ್ಸ್ ಅವ್ರಿಗಿತ್ತು.
ಇತ್ತು.
ಹ್ಮ್ ಹ್ಮ್ ಓಹೋ.
ಯಾವಾಗ ಲಾರ್ಡ್ ರಿಪನ್ ಕೊಟ್ಟಿದ್ರು ಹದಿನೆಂಟುನೂರ ಎಂಬತ್ತೆರಡರಿಂದ ಅರವತ್ನಾಲ್ಕರವರೆಗೇನೋ ಇತ್ತು.
ಹ್ಮ್ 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 ಹ್ಮ್
ಅರವತ್ನಾಲ್ಕನೇ ಇಸ್ವಿಗೆ ಏನ್ ಮಾಡಿದ್ರು, ಜನಪರ ಸರ್ಕಾರ, ಪ್ರಜಾ ಸರ್ಕಾರ, ಅಭಿವೃದ್ಧಿ ಆಗೋ ಸಲುವಾಗಿ ಅವ್ರು ಹೇಳಿದ್ರು ನೀವು ಹಂಗೆಲ್ಲ ಟ್ಯಾಕ್ಸ್ ರಿಕವರಿ ಮಾಡಬಾರ್ದು, ಅಂದ್ರೆ ಆಕ್ಷನ್ ಮಾಡ್ಕೊಡುದು ಅಂತ ಹೇಳಿ ನಮ್ಮ ಮುನ್ಸಿಪಾಲಿಟಿ ಆಕ್ಷನ್ ಮಾಡುವ ಅಧಿಕಾರವನ್ನು ಕಿತ್ಕೊಂಡ್ರು.
ಹ್ಮ್ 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 ಕಿತ್ಕೊಂಡ್ರು ರಾಜ್ಯ ಸರ್ಕಾರ.
ಹ್ಮ್ ಹಾ ಸೊ ಹಿಂಗಾಗಿ ಒಂದೇನ್ ಮಾಡಿದ್ರು, ಟ್ಯಾಕ್ಸ್ ಹಾಕುವ ಅಧಿಕಾರವನ್ನು ಕಿತ್ಕೊಂಡ್ರು, ರಿಕವರಿ ಮಾಡೋ ಅಧಿಕಾರವನ್ನು ಕಿತ್ಕೊಂಡ್ರು.
ಹ್ಮ್ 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 ಹ್ಮ್
ಸೊ ಇವೆರಡು ಕಿತ್ಕೊಂಡು ನಮ್ಮ ಅಂದ್ರೆ ಒಟ್ಟು ನಾಲ್ಕು ಕಾಲ್ನಾಗ ಎರಡು ಕಾಲು ಹೋದಂಗ ಅದು. ಮೊದ್ಲೇ ಒಂದು ಪೊಲೀಸ್ ಅವನೇ ತಕ್ಕೊಂಡ, ಈ ಎರಡು ಕಾಲು ಇವ್ ತಕ್ಕೊಂಡ, ಈಗ ನಮ್ಗೆ ಒಂದೇ ಕಾಲು ಉಳಿದಿತ್ತು, ಏನು ಆಕ್ಟ್ರಾಯ್.
ಹೌದು ಹೌದು ಹೌದು. ಹ್ಮ್ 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 ಆಕ್ಟ್ರಾಯ್ ಒಂದು. ಹ್ಮ್
ಆದ್ರೂ ಕೂಡ ಹಾಗೂ ಹೀಗೂ
ಸೊ ನನಗನ್ಸೋ ಮಟ್ಟಿಗೆ ಆಕ್ಟ್ರಾಯ್ ಮೇಜರ್ ರೆವೆನ್ಯೂ ಆಗಿತ್ತು ಅನ್ಸುತ್ತೆ ಆಗಿನ ಕಾಲದಲ್ಲಿ ಮುನ್ಸಿಪಾಲಿಟಿಗಳಿಗೆ.
ಅದು ಅದು ಇವತ್ತಿಗೂ ಮೇಜರು, ಅವತ್ತಿಗೂ ಮೇಜರು.
ಹ್ಮ್ ಹ್ಮ್ ಅಲ್ಲ, ಆಕ್ಟ್ರಾಯ್ ಈಗ ಇಲ್ಲಲ್ಲ ಸರ್.
ಅದು ಆಕ್ಟ್ರಾಯ್ ಅಂದ್ರೆ ಅಂದ್ರೆ ಇಲ್ಲ ಇಲ್ಲ ಹಾಗಲ್ಲ, ಅಂದ್ರೆ ಅದು ದಿನ ದಿನ ಫ್ರೆಶ್ ಆಗಿ ಬರುತ್ತೆ.
ಹ್ಮ್ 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 ಹ್ಮ್
ಫ್ರೆಶ್ ತರಕಾರಿಗೂ ಗುಡೌನ್ ಸ್ಟಾಕ್ ಇಟ್ಟ ತರಕಾರಿಗೂ ವ್ಯತ್ಯಾಸ ಇದೆ. ಡೈಲಿ ಡೈಲಿ ಮನೆ ದುಡ್ಡು ನನ್ನ ಕೈಯಲ್ಲಿ ಬಂದ್ರೆ ನಾನು ಒಂದು ಪ್ಲಾನ್ ಮಾಡ್ತೇನೆ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಈಗೇನಿದೆ, ವರ್ಷಕ್ಕೊಮ್ಮೆ ನನ್ನ ಪ್ಲಾನ್ ಕಳಿಸಿ ಸ್ಟೇಟ್ ಗೌರ್ಮೆಂಟ್ ಅಪ್ರೂವಲ್ ತಗೊಂಡು ನಾನು ದುಡ್ಡು ತರಿಸ್ಕೋಬೇಕಂದ್ರೆ ನನ್ನ ಪ್ಲಾನ್ ಏನು ಇರುದಿಲ್ಲ, ಅವ್ನು ಹೇಳಿದ ಪ್ಲಾನೇ ನಾನು ಮಾಡ್ಬೇಕು.
ತಗೊಂಡು ಹ್ಮ್ ಹ್ಮ್ ಮಾಡ್ಬೇಕು.
ಸೊ ಹಿಂಗಾಗಿ ನನ್ನ ಪ್ಲಾನ್ ಮಾಡುವಂತ ಶಕ್ತಿಯನ್ನ ರಾಜ್ಯ ಸರ್ಕಾರ ಕಿತ್ಕೊಂಡ್ಬಿಡುತ್ತೆ.
ಕಿತ್ಕೊಂಡ್ಬಿಟ್ರು. ಹ್ಮ್
ಆಕ್ಟ್ರಾಯ್ ಇದ್ದಾಗ ಹಾಗಿರ್ಲಿಲ್ಲ, ದುಡ್ಡು ನನ್ ಕೈಯಾಗ ಬರ್ತಿತ್ತು, ದಿನ ಫ್ರೆಶ್ ದುಡ್ಡು ದಿನ ದಿನ ಬರ್ತಿತ್ತು.
ಬರ್ತಾ ಇತ್ತು. ದಿನಂಪ್ರತಿ ಬರ್ತಾ ಇತ್ತು,
ಅದ್ರ ಮ್ಯಾಗ ಯಾರು ಕಂಟ್ರೋಲ್, ಆಮೇಲೆ ನನಗೊಂದು ಐಡಿಯಾ ಇರ್ತಿತ್ತು ಈ ವರ್ಷ ಎಷ್ಟು ದುಡ್ಡು ಬರುತ್ತೆ ಅಂತ.
ಬರುತ್ತೆ ಅಂತ. ಹ್ಮ್
ಸೊ ಅವಾಗ ನಾನೇ ಪ್ಲಾನ್ ಮಾಡ್ತಿದ್ದೆ, ನಾನೇ ಇಂಪ್ಲಿಮೆಂಟ್ ಮಾಡ್ತಿದ್ದೆ.
ಹ್ಮ್
ಬಟ್ ಇವ್ರೇನ್ ಮಾಡಿದ್ರು ಅಂದ್ರೆ ಅವತ್ತಿನ ದಿವಸ ಈ ಟ್ರಾನ್ಸ್ಪೋರ್ಟ್ ಮಾಡೋರು ಪ್ರತಿಯೊಂದು ಮುನ್ಸಿಪಾಲ್ಟಿಗೆ ಅದನ್ನ ನಿಲ್ಲಿಸಿ ಹೋಗುದು, ಸ್ಟಾಪ್ ಮಾಡೋದು, ಕೊಡೋದು ಕಷ್ಟ ಆಗತ್ತೆ, ಅದಕ್ಕೆ ನಾವ್ ಇದನ್ನ ಆಕ್ಟ್ರಾಯ್ ರದ್ದು ಮಾಡಿಬಿಡ್ತೀವಿ ಅಂತ ಹೇಳಿ ಏನ್ ಮಾಡಿದ್ರು ಸೆವೆಂಟಿ ನೈನ್ ದಲ್ಲಿ ಅದೇನು ಒಂದು ಅಧ್- ಅಧಿಕಾರ ಐತ್ ನೋಡಿ.
ಹ್ಮ್. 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 ಹ್ಮ್.
ಈಗ ಫಸ್ಟ್ ಯಾವುದು ಆಕ್ಷನ್ ನಲ್ಲಿ ಹಾಕುವ ಅಧಿಕಾರ ಹೋಯ್ತು, ಟ್ಯಾಕ್ಸೇಷನ್ ಅಧಿಕಾರ ಹೋಯ್ತು, ಅದು ಹೋದ್ಮೇಲೆ ಆಕ್ಟ್ರಾ ಏನೋ ಅಧಿಕಾರ ಹೋಯ್ತು, ಪೊಲೀಸ್ ಪವರ್ ಅಧಿಕಾರ ಅಂತೂ ಬ್ರಿಟಿಷರೇ ತಕೊಂಡ್ಬಿಟ್ರು.
ಹ್ಮ್. ಹಾ. ಹ್ಮ್. ಹ್ಮ್. ಮೊದಲೇ ಬ್ರಿಟಿಷರೇ ತಕೊಂಡ್ರು.
ಸೊ ಹಿಂಗಾಗಿ ಒಂದು ಪ್ರಾಣಿಗೆ ನಾಲ್ಕು ಕಾಲು ಇರ್ತವೆ, ನಾಲ್ಕು ಕಾಲು ತೆಗೆದ್ಬಿಟ್ರು ನಮ್ಮ ಮುನ್ಸಿಪಾಲ್ಟಿಗೆ ನಾಲ್ಕು ವಿಂಗ್ಗಳನ್ನ ತೆಗೆದ್ರು.
ಹ್ಮ್. ಹ್ಮ್. ಸರಿ.
ಸೊ ಅವಾಗ ಏನ್ ಹೇಳಿದ್ರು ಅವರು ಎಪ್ಪತ್ತೊಂಬತ್ತರಾಗ ಏನ್ ಹೇಳಿದ್ರಂದ್ರೆ, ಈ ವರ್ಷ ನೀವೇನ್ ಆಕ್ಟ್ರಾಯ್ ಗಳಿಸ್ತಾ ಇದ್ದೀರಿ ಅದ್ರ ಮೇಲೆ ಹದಿನೈದು ಪರ್ಸೆಂಟ್ ಪ್ರತಿ ವರ್ಷ ಫಿಫ್ಟೀನ್ ಪರ್ಸೆಂಟ್ ಇನ್ಕ್ರೀಸ್ ಅನ್ನ ನಾವು ಕೊಡ್ತಾ ಹೋಗ್ತೇವೆ ಅಂತ ಹೇಳಿದ್ರು.
ಹ್ಮ್. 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 ಸರ್ಕಾರದವರು ಭರಿಸ್ತಾರೆ ಅದನ್ನ.
ಹಾ, ಅಂದ್ರೆ ಈಗ ಈ ವರ್ಷ ನಿಮ್ಗೆ ಏನ್ ಆಕ್ಟ್ರಾಯ್ ಬಂದಿದೆ, ಮುಂದಿನ ವರ್ಷ ನಿಮ್ಗೆ ಆಕ್ಟ್ರಾಯ್ ಇಲ್ಲ, ನಾವೇ ಕಲೆಕ್ಟ್ ಮಾಡ್ಕೊಂತೇವೆ, ನಿಮಗೆ ಹೋದ ವರ್ಷದ ಹದಿನೈದು ಪರ್ಸೆಂಟ್ ಕೊಡ್ತೇವೆ ಅಂತ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಹೇಳ್ದಂಗ ಅವ್ರು ಯಾರು ನಡ್ಕೊಳ್ಳಿಲ್ಲ.
ಹ್ಮ್.
ಸುಮಾರು ಹತ್ತು ವರ್ಷ ಹದಿನೈದು ವರ್ಷ ಇಲೆಕ್ಷನ್ನೇ ನಡೆಸಲಿಲ್ಲ, ಇವ್ರ ಇವ್ರು ಯಾರು ಬರ್ಲೇ ಇಲ್ಲ.
ಓ ಹ್ಮ್.
ಹೀಗಾಗಿ ಹಳೆ ನಮ್ಮಲ್ಲಿ ಏನ್ ಸ್ಟಾಕ್ ದುಡ್ಡಿತ್ತು ಅದೇ ದುಡ್ಡನ್ನ ಖರ್ಚು ಮಾಡ್ತಾ ಮಾಡ್ತಾ ಹೋದ್ರು. ಅಂದ್ರೆ ಮುನ್ಸಿಪಾಲ್ಟಿ ಒಂದಿಷ್ಟು ರಿಸರ್ವ್ ಫಂಡ್ ಇತ್ತು.
ರಿಸರ್ವ್ ಫಂಡ್ ಅಂತ.
ಸೊ ಇವರು ದುಡ್ಡು ಕೊಡ್ಲಿಲ್ಲ, ಅದಕ್ಕೆ ಅವರೇ ಮಾಡಿದ್ರು, ಹಳೆದನ್ನೆಲ್ಲ ಮಾಡಿದ್ರು.
ಹ್ಮ್.
ಮುಂದೆ ಬರ್ತಾ ಬರ್ತಾ ಇಂಥ ಪರಿಸ್ಥಿತಿ ಬಂತು, ಅವ್ರಿಗೆ ಯಾರಿಗೂ ಕೊಡಕ್ ಸಂಬಳ ಇರೋ ದುಡ್ಡು ಇರ್ಲಿಲ್ಲ.
ಓ ಹ್ಮ್.
ಸೊ ಹಿಂಗಾಗಿ ಮುಂತ ಪರಿಸ್ಥಿತಿ ಅಂದ್ರೆ ಮುನ್ಸಿಪಾಲ್ಟಿ ನೌಕರಿ ಬೇಡ ಅಂದ್ರೆ ಎಲ್ಲರೂ ಬೇಡ ಅಂತ ಕೈ ಮುಗಿತಿದ್ರು. ಬಾರಪ್ಪ ಅಂದ್ರೆ ಏ ಬೇಡ, ನೀನ್ ನಿಮ್ಮ ವ್ಯವಸ್ಥೆ ಬೇಡ.
ಹ್ಮ್. ಹ್ಮ್.
ಸೊ ಅಂದ್ರೆ
ಹೌದು.
ಅದು ಇಷ್ಟೊಂದು ಅಧೋಗತಿಗೆ ಹೋಯ್ತು ಅಂತ ಹೇಳಿದ್ರೆ ದುಡ್ಡೇ ಇರ್ಲಿಲ್ಲ.
ಹ್ಮ್. ಹ್ಮ್.
ಆಮೇಲೆ ಈಗ ನಮ್ಮಲ್ಲೇ ನಾನು ನಿಮ್ಗೆ ಸಾಂದರ್ಭಿಕವಾಗಿ ಹೇಳ್ಬೇಕಂದ್ರೆ ಆ ಮುಳುಗುಂದ್ ಅಂತ ಒಂದು ಮುನ್ಸಿಪಾಲ್ಟಿ ಇದೆ ಇವಾಗ.
ಹ್ಮ್. ಹಾ ಸರ್. ಹಾ ಸರ್.
ನಾನು ಫಸ್ಟ್ ಪೋಸ್ಟಿಂಗ್ ಆಗಿದ್ದು ಮುಳುಗುಂದ್,
ಓ ಗದಗ ಹತ್ತಿರ.
ಗದಗ ಹತ್ರ ಫಸ್ಟ್ ಪೋಸ್ಟಿಂಗ್ ಆಗಿದ್ದು.
ಹಾ ಸರ್.
ನಾನು ಕೆ ಪಿ ಸಿ ಸೆಲೆಕ್ಷನ್ ಆದ್ಮೇಲೆ ಫಸ್ಟ್ ಕೊಟ್ಟಿದ್ದು ಗದಗ, ಅಲ್ಲೇ ಮುಳುಗುಂದ್.
ಹಾ ಸರ್. ಹಾ ಸರ್.
ಮುಳುಗುಂದಿನಲ್ಲಿ ಪರಿಸ್ಥಿತಿ ಹೇಳಿದ್ರೆ ನಿಮಗೂ ಕಣ್ಣೀರು ಬರ್ಬೋದು, ನನಗೂ ಕಣ್ಣೀರು ಬರ್ಬೋದು.
ಹ್ಮ್.
ಅಲ್ಲೇನಾಗಿತ್ತಂದ್ರೆ ಒಂದು ಸರ್ಕಾರ ಇತ್ತು, ಮುನ್ಸಿಪ ಅವರು ಟ್ಯಾಕ್ಸ್ ಫಿಕ್ಸ್ ಮಾಡಿದ್ರು.
ಹ್ಮ್. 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 ಹ್ಮ್.
ಅವಾಗ ಇವರು ಟ್ಯಾಕ್ಸ್ ಯಾರು ಫಿಕ್ಸ್ ಮಾಡಿದ್ರು ಅದು ಮುನ್ಸಿಪಾಲಿಟಿಯಲ್ಲಿ ಆ ಪಾರ್ಟಿ ಬರ್ಲಿಲ್ಲ, ಅದು ಸೋಲ್ತು.
ಹ್ಮ್.
ಬಟ್ ಅದು ವಿರುದ್ಧ ಪಾರ್ಟಿ ರಾಜ್ಯ ಸರ್ಕಾರಕ್ಕಿತ್ತು.
ಹ್ಮ್. ಹ್ಮ್.
ಈಗ ಕಾಂಗ್ರೆಸ್ನವ್ರು ಇಲ್ಲಿದ್ರೆ ಅಲ್ಲಿ ಬೇರೆ ಪಾರ್ಟಿ ಇತ್ತು.
ಹ್ಮ್. ಅದೇ.
ಅದು ಇವ್ರೇನ್ ಮಾಡಿದ್ರು, ಅಲ್ಲಿ ಅಪೀಲ್ ಮಾಡಿದ್ರು, ಇಲ್ರಿ ನೀವ್ ಏನೋ ಮಾಡಿ ಈಗ ಅದೇನ್ ಹೊಸ ಟ್ಯಾಕ್ಸ್ ಹಾಕ್ಯಾರಲ್ಲ ಅದನ್ನ ಅಪ್ರೂವಲ್ ಕೊಡ್ಬೇಡ್ರಿ ಸರ್ಕಾರದವ್ರು ಎಸ್ ಅಂತ.
ಹ್ಮ್. ಕೊಡಬೇಡ್ರಿ. ಹ್ಮ್. ಹ್ಮ್.
ಅಲ್ಲಿಗೆ ಹೊಸ ಟ್ಯಾಕ್ಸ್ ಬರ್ಲಿಲ್ಲ, ಹಳೆ ಟ್ಯಾಕ್ಸ್ ಉಳಿತು.
ಹ್ಮ್.
ಆಮೇಲೆ ಮತ್ತೊಮ್ಮೆ ಇಲೆಕ್ಷನ್ ಆಯ್ತು.
ಹ್ಮ್.
ಅವಾಗ ಏನಾಯ್ತು, ಇವ್ರು ಆರ್ಸಿ ಬಂದ್ರು, ಬಟ್ ಇವ್ರ ಸರ್ಕಾರ ರಾಜ್ಯದಲ್ಲಿ ಆರ್ಸಿ ಬರ್ಲಿಲ್ಲ.
ಹ್ಮ್. ಓ
ಮುನ್ಸಿಪಾಲಿಟಿ ಇವ್ರು ಆರ್ಸಿ ಬಂದ್ರು, ರಾಜ್ಯದಲ್ಲಿ ಅವ್ರು ಅವ್ರ ಸರ್ಕಾರ ಆರ್ಸಿ ಬಿಟ್ರು.
ಹ್ಮ್.
ಸೊ ಅವಾಗ ಅವ್ರೇನ್ ಮಾಡಿದ್ರು, ಸೋತವರು ಅಲ್ಲಿ ಹೇಳಿದ್ರು, ಇಲ್ಲ ರೀ ಈಗ ನೀವು ಟ್ಯಾಕ್ಸ್ ಮತ್ತೆ ಐದು ವರ್ಷಕ್ಕೊಮ್ಮೆ ಅಸೆಸ್ಮೆಂಟ್ ಇತ್ತಲ್ಲ ಅದನ್ನ ಹಾಕ್ಬೇಡ್ರಿ ಅಂತ ಹೇಳಿದ್ರು.
ಓ ಪ್ರತೀಕಾರ
ಅಲ್ಲಿ ಏನಾಯ್ತು, ಹತ್ತು ವರ್ಷದ ಹಳೆ ಟ್ಯಾಕ್ಸ್ ಉಳಿತು.
ಉಳಿತು. ಹ್ಮ್.
ಮೊನ್ನೆ ಮೂರನೇ ಸಲ ಬಂತು.
ಹ್ಮ್.
ಹಿಂಗ್ ಕಂಟಿನ್ಯೂಸ್ ನಾಲ್ಕಾಗಿ ಇಪ್ಪತ್ತು ವರ್ಷಗಳಿಂದ ಏನ್ ಟ್ಯಾಕ್ಸ್ ಇತ್ತು ಅದೇ ಟ್ಯಾಕ್ಸ್ ಉಳಿತು.
ಅಯ್ಯೋ.
ಸೊ ಹಿಂಗಾಗಿ ಟ್ಯಾಕ್ಸ್ ಅಂದ್ರೆ ಏನಂದ್ರೆ ಎಲ್ಲರೂ ಎರಡ್ ರೂಪಾಯಿ ಮೂರ್ ರೂಪಾಯಿ ಕೊಡ್ತಿದ್ರು, ಅದು ಮುನ್ನೂರು ರೂಪಾಯಿ ಬರೋದು ಮೂರ್ ರೂಪಾಯಿ ಬರಕ್ ಚಲೋ ಆಯ್ತು.
ಹ್ಮ್ ಹ್ಮ್ ಹ್ಮ್
ಸೊ ಪರಿಸ್ಥಿತಿ ಎಷ್ಟು ವಿಕೋಪಕ್ಕೆ ಹೋಯ್ತಂದ್ರೆ ಯಾರಾದ್ರೂ ಬಿಲ್ಡಿಂಗ್ ಪರ್ಮಿಷನ್ ಗೆ ಒಂದು ಅರ್ಜಿ ಕೊಟ್ರೆ ನಮ್ಮಲ್ಲಿ ಪೇಪರ್ ಇರ್ತಿರ್ಲಿಲ್ಲ, ಅವ್ರಿಗೆ ಹೇಳ್ತಿದ್ವಿ ಚೂರು ಬಿಳಿ ಹಾಳಿ ಕೊಟ್ಟು ಹೋಗಪ್ಪ ಅಂತ.
ಹ್ಮ್ ಹ್ಮ್. ಅವರ ಕೊಟ್ಟ
ನಿಮಗೆ ಬಿಲ್ಡಿಂಗ್ ಪರ್ಮಿಷನ್ ಬೇಕಂದ್ರೆ ನೀನ್ ಬಿಳಿ ಹಾಳಿನೂ ಕೊಡ್ಬೇಕು ಅಂತ ಪೆನ್ನು ಕೊಡ್ಬೇಕು ನನ್ಗೆ ಅಂದ್ರೆ ಅವಾಗ ನಾನು ಬರೆದು ಕೊಡೋದು.
ಹ್ಮ್
ಒಂದೇ ಒಂದು ರಬ್ಬರ್ ಸೀಲ್ ಇತ್ತು, ಅಲ್ಲಿ ಲೆಟರ್ ಹೆಡ್ ಕೂಡ ಇರ್ಲಿಲ್ಲ, ಅದಕ್ಕೆ ಲೆಟರ್ ಹೆಡ್ ಇರ್ಲಿಲ್ಲ.
ಹ್ಮ್
ಏನು ಬಿಳಿ ಹಾಳಿನ ಅದನ್ನ ಸೀಲ್ ಹಾಕ್ಬಿಟ್ರೆ ಮುಗಿದೋಯ್ತು.
ಇದು ಏಟೀಸ್ ಅಲ್ಲ ಸರ್, ಇದು ಏಟೀಸ್ ಅಥವಾ ನೈಂಟೀಸ್?
ಇದು ninety two ninety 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 two Mulgund ಹೇಳ್ತಾ ಇದ್ದೆ.
ninety two ಅಲ್ಲಿ. nineties ಅದೇ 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 ಗೊತ್ತಾಯ್ತು.
ಇದು ಹಂಗ ಪರಿಸ್ಥಿತಿ ನಾನು ಹೇಳೋದು.
ಹ್ಮ್.
ಆಮೇಲೆ ಯಾಕೆ ಅಂತ ಕುಂತು ವಿಚಾರ ಮಾಡಿ ನೋಡಿದ್ರೆ ಇಪ್ಪತ್ತು ವರ್ಷಗಳನ್ನು ನಾವು ಟ್ಯಾಕ್ಸ್ ರಿವೈಸ್ ಮಾಡಿಲ್ಲ.
ಹ್ಮ್
ಒಂದ್ ವೇಳೆ ಬ್ರಿಟಿಷರ್ ಕಾಲದಂಗ ನಮ್ ಟ್ಯಾಕ್ಸ್ ರಿವಿಷನ್ ಪವರ್ ಕೊಟ್ಟಿದ್ರೆ ಈ ಅನಾಹುತ ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ. ಹ್ಮ್
ಸೊ ಮುಂದೆ ಏನಾಯ್ತಂದ್ರೆ ಯಾವ್ದೋ ರೋಡ್ಗಳೆಲ್ಲ ತಗ್ಗುದ್ದೀನಿ ಎಲ್ಲ ಬಿದ್ದಿದ್ದು.
ಹ್ಮ್
ನಾನು ನಮ್ಮ ಲೇಬರ್ ಕರೆದೆ, ಕರೆದ್ಬಿಟ್ಟಿನ ರೋಡ್ ಎಲ್ಲ ಕೆಟ್ಟೋಗಿದೆ, ಇದನ್ನೆಲ್ಲ ಸರಿಪಡಿಸ್ಕೊಡು ಅಂತ ಹೇಳಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರು ಹೇಳಿದ್ರೆ, ಸಾಹೇಬ್ರೆ ನೋಡ್ರಿ, ನೀವಂತೂ ಪಗಾರ ಕೊಡುದಿಲ್ಲ, ಹೌದಾ?
ಹ್ಮ್ ಬರೋಬ್ಬರಿ.
ನಾನೇನ್ ಇಲ್ಲ ಅನ್ನಂಗಿಲ್ಲ, ನಿಮ್ಮ ಮೇಲೆ ನಾನು ಬಹಳ ಭಕ್ತಿ ಗೌರವ ಇದೆ.
ಹ್ಮ್. ಹ್ಮ್.
ನಾನು ಗೌಡ್ರ ಮನೆಯಲ್ಲಿ ನೌಕರಿ ಮಾಡ್ತೇನೆ, ಅವರು ಸೋಮವಾರ ದಿವಸ ನಂಗೆ ರಜಾ ಕೊಡ್ತಾರೆ, ಅವತ್ತು ಬಂದು ನಾನು ನಿಮ್ಗೆ ಫ್ರೀಯಾಗಿ ಮಾಡಿಕೊಟ್ಟು ಹೋಗ್ತೇನೆ ಅಂತ ಅವನು ಪೌರ ಕಾರ್ಮಿಕ ಹಂಗ ಹೇಳ್ತಿದ್ದ.
ಹ್ಮ್ ಹ್ಮ್. ಹ್ಮ್ ಫ್ರೀಲಾನ್ಸ್ ವರ್ಕರ್ ಅವ ತನಗ್
ಇಲ್ಲ, ಹೆಸರಿನಲ್ಲಿ ಇದ್ದಾನೆ, ಲಿಸ್ಟಿನಲ್ಲಿ ಇದ್ದಾನೆ, ಬಟ್ ಅವ್ನ್ ಕೆಲಸ ಮಾಡ್ಬೇಕಂದ್ರೆ ನಾವು ಅವ್ನಿಗೆ ಸಂಬಳ ಕೊಡೋ ಸ್ಟೇಜ್ನಾಗ ಇಲ್ಲ.
ಹೆಸರಿನಲ್ಲ ಓಕೆ. ಇಲ್ಲ, ಗೊತ್ತಾಯ್ತು ಸರ್.
ನಾವು ಅಲ್ಲಿ ಕಳೆದ ಏಳೆಂಟು ವರ್ಷಗಳಲ್ಲಿ ಅವರು ಒಂದು ದಿವಸ ಸಂಬಳ ಅನ್ನೋದೇ ಕಂಡಿಲ್ಲ, ಬರೀ ಅಡ್ವಾನ್ಸ್.
ಹ್ಮ್. ಹ್ಮ್ ಹ್ಮ್
ಈಗ ಅವ್ರ ಮನ್ಯಾಗ ಯಾವ್ದೋ ಒಂದ್ ಹುಡುಗಿ ಸೀರಿಯಸ್ ಆಗಿ ಸತ್ರ ಅವ್ರ ಮಗುನೇ ಕರ್ಕೊಂಡ್ ಬರೋದು, ತೋರ್ಸೋರು, ನೋಡಿ ಹಿಂಗಾಗಿದೆ ಅಂತ ಹೇಳಿ. ಅವಾಗ ನಾವಂದ್ರೆ ಪೇ ಅಡ್ವಾನ್ಸ್ ಅಂತ ಕೊಟ್ಟಿದ್ವಿ ವಿನ ಒಬ್ಬನಿಗೂ ಸ್ಯಾಲ್ರಿನೇ ಕೊಡ್ತಿರ್ಲಿಲ್ಲ.
ಹ್ಮ್ ಅಯ್ಯೋ.
ಇಷ್ಟು ಅಧೋಗತಿಗೆ ಮುನ್ಸಿಪಾಲಿಟಿ ಇಳಿಲಿಕ್ಕೆ ಕಾರಣ ಏನು?
ಹ್ಮ್
ಅಲ್ಲಿ ನಮ್ಮ ಟ್ಯಾಕ್ಸೇಷನ್ ಪವರ್ ಅನ್ನ ಕಿತ್ಕೊಂಡ್ರು.
ಕಿತ್ಕೊಂಡಿದ್ರು. ಹ್ಮ್
ಸೊ ಕಿತ್ಕೊಂಡ್ರೆ ಅನ್ಯಾಯ ಆಯ್ತು ಅಂತ ಕೇಳೋರು ಯಾರು, ಹೇಳೋರು ಯಾರು ಇಲ್ಲ. ಆದ್ರೂ ಕೂಡ ನಾನು ಅಲ್ಲಿ ಕೂತ್ಕೊಂಡ್ಬಿಟ್ಟು ಅದ್ರಲ್ಲೆಲ್ಲ ಲೆಕ್ಕ ಹಾಕಿ ನಾವ್ ಎಷ್ಟು ಬಾಕಿ ಕೊಡೋದಿದೆ ಅಂತ ಲೆಕ್ಕ ಹಾಕಿ, ಅವಾಗ ಆನ್ the average ಎಲ್ಲರಿಗೂ ಹದಿಮೂರು ತಿಂಗಳದ್ದು ಬಾಕಿ ಇತ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್
ಅಂದ್ರೆ ಹೆಚ್ಚು ಕಮ್ಮಿ ಒಂದು ವರ್ಷದಿಂದ ಅವ್ರಿಗೆ ಸಂಬಳ ಇಲ್ಲ.
ಹ್ಮ್
ಅವಾಗ ಅಂದ್ರೆ ನಾಲ್ಕೈದು ವರ್ಷದ ಅಡ್ವಾನ್ಸ್ ಕೊಡ್ತಿದ್ವಿ, ಬಟ್ ಅಷ್ಟು ಡ್ಯೂ ಇತ್ತು.
ಹ್ಮ್
ಆಮೇಲೆ ನಾನು ಗೌರ್ಮೆಂಟ್ ಕಳ್ಸಿದ್ವಿ, ಮುಂದೆ ಅದೇನೋ ಚೂರು ಗ್ರಾಂಟ್ ಕೊಟ್ರಂತೆ ಮಾಡಿದ್ರು. ಮುಂದೆ ಏನಾಯ್ತು ನನ್ಗೆ ಅಂದ್ರೆ this is tragedy.
ಹ್ಮ್. ಹ್ಮ್ ಹ್ಮ್
ನಮ್ಮ ಹೊಸ ಸರ್ಕಾರದ ಟ್ಯಾಕ್ಸೇಷನ್ ಬಂದ್ ಮಾಡಿಸಿದ್ದಕ್ಕಾಗಿ ಇದು ಟ್ರಾಜಿಡಿ. ಆಮೇಲೆ ಆಕ್ಷನ್ ಮಾಡೋ ಪವರ್ ಇತ್ತು, ಅದನ್ನ ಕಿತ್ಕೊಂಡ್ರು. ಹಿಂಗ ನಾವು ರಿಕವರಿ ಮಾಡಕ್ ಆಗೋದಿಲ್ಲ ಅಲ್ವಾ?
ಹ್ಮ್ ಅಂದ್ರೆ ಹೆಚ್ಚಾನೆಚ್ಚು ಎಲ್ಲಾ ಪುರಸಭೆಗಳ ಪರಿಸ್ಥಿತಿನೂ ಇದೆ.
ಅಲ್ಲ, ಇದು ಬೇಸಿಕ್ ನಾ ಹೇಳೋದು ಕಾನೂನುಬದ್ಧವಾಗಿ ರಾ- ರಾಜ್ಯ ಸರ್ಕಾರ ಮಾಡಿದ ಅನಾಹುತಗಳು.
ಅನಾಹುತಗಳು. ಹ್ಮ್
ಸೊ ಹಾಗೂ ಕೆಲವೊಂದ್ ಕಡೆ ಏನಿತ್ತಂದ್ರೆ ದೊಡ್ಡ ದೊಡ್ಡ ನಗರಗಳಲ್ಲಿ ಆಕ್ಟ್ರಾ ಬರ್ತಿತ್ತು, ಮುಳುಗುಂದ ಆಕ್ಟ್ರಾ ಇಲ್ಲ.
ಇಲ್ಲ.
ಯಾಕಂದ್ರೆ ಅದು ಹಳ್ಳಿಯಲ್ಲಿ ಇರುವಂತದ್ದು ಸಣ್ಣ ಇದು, ಹೊರಗಿನಿಂದ ಏನ್ ಗೂಡ್ಸ್ ಬರೋದಿಲ್ಲ ಅದು ಹೈವೇ ಮ್ಯಾಗೂ ಇಲ್ಲ.
ಬರೋದು ಕಡಿಮೆ. ಕರೆಕ್ಟ್.
ಅಲ್ಲೇ. ಬಟ್ ಈ ಹುಬ್ಳಿ ಅಂತ ಊರುಗಳಲ್ಲಿ ಅವು ಹೈವೇ ಮೇಲೆ ಇದ್ರು, ಬರ್ತಾ ಇತ್ತು, ಹೋಗ್ತಾ ಇತ್ತು.
ಅದಕ್ಕೆ ಕೇಳಿದೆ ಸರ್ ನಿಮ್ಗೆ, ಆ ಕಾಲದಲ್ಲಿ ಆಕ್ಟ್ರಾಯ್ ಅನ್ನೋ ಇನ್ಕಮ್ ಮುನ್ಸಿಪಾಲಿಟಿಗಳಿಗೆ ಜಾಸ್ತಿ ಇತ್ತು.
ಅದೇ.
ದೊಡ್ಡ ದೊಡ್ಡ ಮಹಾನಗರ.
ದೊಡ್ಡ ಮಹಾನಗರಗಳಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅವು ತರುದು ಮಾಡುದು, ಎಲ್ಲ ಇದ್ದು.
ಟ್ರಾನ್ಸ್ಪೋರ್ಟ್ ಬರ್ತಾ ಇತ್ತು.
ಬಟ್ ಇದು ಅದು ಯಾವಾಗಿದು ನೈಂಟಿ ಟೂದಲ್ಲಿ ಅಂದ್ರೆ ಆಕ್ಟ್ರಾಯ್ ಸೆವೆಂಟಿ ನೈನ್ ಹೋದ್ಮೇಲೆ ಇದು ಹಣೆ ಬರ ಆಯ್ತು.
ನೈಂಟಿ ಟೂ. ಹಾ. ಹ್ಮ್.
ಮುಂದೆ ಬರ್ತಾ ಬರ್ತಾ ಆಗಿ ಅದು ಇನ್ನೂ ಹೇಳಿ ಇಷ್ಟು ಅಧೋಗತಿಗಾಯ್ತು.
ಹ್ಮ್.
ಆಮೇಲೆ ಮುನ್ಸಿಪಾಲ್ಟಿಗಳನ್ನ ಇದನ್ನ ಸುಧಾರಣೆ ಮಾಡ್ಬೇಕಂತೇಳಿ ರಾಜೀವ್ ಗಾಂಧಿ ಅವರು, ಆ, ಅವ್ರನ್ನ ಈ ವಿಚಾರದಲ್ಲಿ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಗೌರವಿಸ್ತೇನೆ.
ಹ್ಮ್ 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 ಹ್ಮ್
ಅವ್ರು ಏನಿತ್ತಂದ್ರೆ ಈ ಲೋಕಲ್ ಗೌರ್ಮೆಂಟ್ಗಳನ್ನ ಇಂಪ್ರೂವ್ಮೆಂಟ್ ಮಾಡಬೇಕು, ಪಂಚಾಯತಿಗಳನ್ನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಹೇಳಿ ಈ ಪಂಚಾಯತಿ ಜನರ
ಅನ್ನೋ ಇಚ್ಛಾಶಕ್ತಿ. ಹ್ಮ್. ಹ್ಮ್.